ನಾನ್ ನಿನ್ ಮುಂದೆ ನಿಂತಿರೋದು ಇಷ್ಟ್ ಜನ ಹಿಂದೆ ನಿಂತಿರೋದು ನಿನ್ ಕಣ್ ಕಾಣಕ್ಕಿಲ್ವಾ?
ಮುಚ್ಚೆ ನಿನ್ ಹರ್ಕಲ್ ಬಾಯ್ನ. ನಾನ್ ಕಣೆ ಬಿಂದಿಗೆನ ಮೊದ್ಲಿಟ್ಟವಳು, ಅದನ್ನ ಒತ್ತರಿಸ್ಬಿಟ್ಟು ಕಣ್ ಕಣಕಿಲ್ಲ ಅಂತ ನನ್ನೇ ಕೇಳ್ತೇನೆ. ನಿನ್ ಕಣ್ಣಿಗೇನೆ ಬಂದಿರೋ ದೊಡ್ಡ ರೋಗ.
ನಿನ್ನಂತ ಗೈಯಾಳಿ ತಾವ್ ಯಾರು ಬಾಯ್ಕೊಳ್ಳೋದು?
ಏನನ್ನ ಚಿನ್ನ ಅಂದ್ರೆ ನನ್ನ ಗಯ್ಯಾಳೆ ಅಂತೇನೆ? ಇನ್ನೊಂದು ಸಾರಿ ಬಾಯಿ ತೆಗ್ದೆ ನಾಲಿಗೆ ಕಿತ್ತು ನಾಯಿಗೆ ಎಸ್ಬಿಟ್ಟೆನು. ಹುಷಾರ್.
ಏನೇ ಗಂಗಿ, ನನ್ ತಾವ್ ಇಪ್ಪತ್ತೈದು ರೂಪಾಯಿ ಇಸ್ಕೊಂಡೋಗಿ ಕೊಡ್ದೆ ಕಣ್ ತಪ್ಪಿಸ್ಕೊಂಡು ತಿರ್ತಾ ಇದ್ದೇನೆ.
ಹ್ಮ್ ಕಣ್ ತಪ್ಪಿಸ್ಕೊಳ್ಳೋ ತೀಟೆ ನನಗ್ ಬಂದಿಲ್ಲ ಕಣೆ. ತಗೊಂಡಿದ್ದೇನೆ, ಕೊಡ್ತೇನೆ, ಕೊಟ್ಟಾಗ ಇಸ್ಕೊಳೆ.
ಅಯ್ಯೋ ಮನೆ ಹಾಳಿ, ಒಳ್ಳೆ ಮಾತಲ್ಲಿ ಕೊಡ್ತೀಯೋ ಇಲ್ವೇ ತಿರ್ಬೋಕಿ ವಂಶದೋಳೆ.
ಏನಂದೆ ಚಿನಾಲಿ ಮುಂಡೆ, ನಿಂದು ಮಹಾ ದೊಡ್ಡ ವಂಶನಾ? ನಿಮ್ ವಂಶ ಎಂತದ್ದು ಅಂತ ನನ್ಗೆ ಗೊತ್ತಿಲ್ವೇನೆ? ನಿಮ್ಮಮ್ಮ ಅಪ್ಪನ ಕಟ್ಕೊಂಡು ಕುಪ್ಪನ ಜೊತೆ ಓಡೋಗಿದ್ದು ಸೂರ್ಯ ವಂಶ ಕಣೆ ನಿಮ್ದು. ಕಿಸ್ಕೊಂಡ್ ಬಂದ್ಬಿಟ್ಲು ಹೋಗೆ.
ಹಾಳಾದ್ರಂಡೆ, ಹೋಗಿ ಹೋಗಿ ನಿನಗ್ ಸಾಲ ಕೊಟ್ಟೆ ನೋಡು, ನನ್ ಚಪ್ಲಿ ನಾನೇ ಹೊಡ್ಕೋಬೇಕು.
ಬೇವರ್ಸಿ ಮೊದ್ಲ ಕೆಲಸ ಮಾಡು ಪಟ್ಪಟ ಅಂತ ಹೊಡ್ಕೊಳೆ ಯಾವಳೆ ಅವಳು ಹಾಗೆ ಹುಚ್ಚುಮುಂಡದು ಆಡ್ಸ್ಕೊಂಡ್ ಬಂತು.
ಯಾಕೋ ನಾನೊಂದ್ ಬಿಂದಿಗೆ ನೀರ್ ತುಂಬಿಕೊಳ್ಳ. ಹ್ಮ್.
ಕಳಬೇಡ.